ವೃಶ್ಚಿಕ ರಾಶಿ ಅಂತಹ ತುಂಬ ಬದಲಾವಣೆ ಏನಿರೋದಿಲ್ಲ ಹೋದ ತಿಂಗಳಿಗೆ ಈ ತಿಂಗಳಿಗೆ. Like wise August like September ಅಂತ. ಸೊ ಅದನ್ನು ಹೆಚ್ಚು ನಿರೀಕ್ಷೆಯನ್ನು ಏನು ಮಾಡದೆ ಸ್ವಲ್ಪ ತಾಳ್ಮೆಯಿಂದ ಹೇಗಿದೆ ಹಾಗೆ ಮುಂದೆ ಹೋಗಿ. ಗುರುಬಲ ಇಲ್ಲ, ಪಂಚಮದಲ್ಲಿ ಶನಿ, ಚತುರ್ಥದಲ್ಲಿ ರಾಹು, ರಾಹುವಿನ ದೋಷ ಇಲ್ಲ, ವ್ಯಯದಲ್ಲಿ ಕುಜ, ಸ್ವಲ್ಪ ಕೌಟುಂಬಿಕವಾಗಿರ್ತಕ್ಕಂತಹ ದೋಷಗಳು, ಭಿನ್ನಾಭಿಪ್ರಾಯಗಳು, ಒಳ್ಳೆ ಕೆಲಸ ಮಾಡಲಿಕ್ಕೆ ನೂರೆಂಟು ವಿಘ್ನ ಅಂತಂತ ಈ ರೀತಿಯ ಅನುಭವಗಳು ಬರಲಿಕ್ಕೆ ಸಾಧ್ಯ ಉಂಟು. ತಾಳ್ಮೆಯೇ ವಜ್ರದ ಕವಚ ಮಂಕುತಿಮ್ಮ ಅಂತಂತ ಏನು ಹೇಳ್ತಾರೆ ಗುಂಡಪ್ಪನವರು, ಅದನ್ನು ನಾವು ಧರಿಸಬೇಕು. ತಾಳ್ಮೆಯಿಂದ ಮುಂದೆ ನಡ್ಕೊಂಡು ಹೋದರೆ ಬಹಳ ಒಳ್ಳೆಯದಾಗ್ತದೆ. ನರಸಿಂಹದೇವರನ್ನು ಚೆನ್ನಾಗಿ ಆರಾಧನೆ ಮಾಡಿ. ವೃಶ್ಚಿಕ ರಾಶಿಯವರು ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ. ಪ್ರತಿ ಶನಿವಾರ ಆಂಜನೇಯ ಸ್ವಾಮಿಗೆ ಮನೆಯಲ್ಲೇ ದೀಪವನ್ನು ಇಟ್ಟು ಆಂಜನೇಯ ಸ್ತೋತ್ರವನ್ನು, ಶ್ರೀರಾಮಚಂದ್ರ ಸ್ತೋತ್ರವನ್ನು ಚೆನ್ನಾಗಿ ಹೇಳಿಕೊಂಡು ಪ್ರದಕ್ಷಿಣೆ ನಮಸ್ಕಾರ ಮಾಡಿ. ಸಾಧ್ಯ ಆದರೆ ದೇವಸ್ಥಾನಕ್ಕೂ ಹೋಗಿ. ಪಿತೃಪಕ್ಷದಲ್ಲಿ ಪಿತೃಪೂಜೆಗಳನ್ನು ಮಾಡಿ ಮಾಡಿಸಿ ವೃಶ್ಚಿಕ ರಾಶಿಯವರು ಕೂಡ.